ಅವ್ರು ಆಚೆ ಕಂಟ್ರಿ ಅವ್ರು ಬಂದಿದ್ರು, ನ್ಯೂಜಿಲೆಂಡ್ ಐಲ್ಯಾಂಡಿನ ಒಂದು ಬಂದ ಅವರು ಡೈಲಿ ಬೆಳಿಗ್ಗೆ ಐದ್ ಗಂಟೆಗೆ ಹೋಗ್ತಿದ್ರು ಅವರು.
ಹಾ ಹಾ ಹಾ
ಈ ದೊಡ್ಡ ದೊಡ್ಡ ಬೆಟ್ಟಗಳದು, ಪಕ್ಷಿಗಳು ಓಡೋದು ಆಕಾಶ ಇಲ್ಲಿ ಬೆಟ್ಟ ಇಲ್ಲಿ, ಅವ್ರು ಆ ಕಡೆ ಈ ಕಡೆ ಎಲ್ಲ ಎಸ್ಟೇಟ್ಗೆ ಹೋಗ್ಬಿಟ್ಟು ಹಿಡಿತಿದ್ರು ಅವರು.
ಹಾ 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 ಹಾ
ಅವ್ರು ಬೆಳಿಗ್ಗೆ ಬಂದ್ರೆ ಶಿವಾಜಿನಗರದಿಂದ ಹೋಗ್ತಿದ್ರು ಅವರು.
ಓಕೆ.
ಅವ್ರಿಗೆ ಒಂದ್ಸತಿ ಕೇಳಿದ್ರೆ ನೀವು ಏನ್ ಸರ್ ಅಂತ, ನಾವು ಅವ್ರು ಆರ್ಟಿಸ್ಟ್ ಅಂತ ಹೇಳ್ರು.
ಹಾ ಹಾ
ಅವರು ಅವ್ರದ್ದು ನೋಡಿದ್ರೆ ನಾನು ಅವರಿಂದ ಇದು ಮಾಡ್ಕೊಂಡೆ.
ನೀವು ಕಲ್ತ್ಕೊಂಡ್ರಿ.
ಆಸ್ಟ್ರೇಲಿಯಾದು, ಇಂಗ್ಲೆಂಡು, ನ್ಯೂಜಿಲೆಂಡು ಯಾವ ತರ ಬೇಕು ಆ ತರ ಕಾಪಿ ಎಲ್ಲ ಮಾಡ್ತಾರೆ.
ಹ್ಮ್ ಹ್ಮ್.
ನ್ಯೂಜಿಲೆಂಡ್ ಅವರಿಂದ ಪೇಂಟಿಂಗನ್ನು ಕಲಿತಂಥ ಒಬ್ಬ ವ್ಯಕ್ತಿ ಇವತ್ತು ತಮ್ಮ ಜೀವನವನ್ನು ಬೆಂಗಳೂರಿನಲ್ಲಿ ಲಾಲ್ಬಾಗಲ್ಲಿ, ಕಬ್ಬನ್ ಪಾರ್ಕಲ್ಲಿ ಅಥವಾ ಹಾಕಿ ಸ್ಟೇಡಿಯಂ ಹತ್ರ, ಕಬಡ್ಡಿ ಸ್ಟೇಡಿಯಂ ಹತ್ರ, ಕ್ರಿಕೆಟ್ ಸ್ಟೇಡಿಯಂ ಹತ್ರ ಪೇಂಟಿಂಗನ್ನು ಮಾಡ್ತಾ ತಮ್ಮ ಜೀವನದ ಬದುಕನ್ನು ಕಟ್ಕೊಂಡಿದ್ದಾರೆ. ಇನ್ನೊಬ್ಬರು ಬೇರೆ ಇನ್ನೊಂದು ಬಿಸ್ನೆಸ್ಸನ್ನು ಮಾಡ್ತಾ ಬದುಕನ್ನು ಕಟ್ಕೊಂಡಿದ್ದಾರೆ. ಬದುಕೋದಕ್ಕೆ ಹಲವಾರು ದಾರಿಗಳಿದೆ ನಿಜ, ಆದರೆ ಎಲ್ಲವೂ ಭಾಳ ಅದ್ಭುತವಾಗಿರುತ್ತೆ. ಅದನ್ನು ನಾವು ಹೇಗೆ ರೂಪಿಸ್ಕೋತೀವಿ ಅನ್ನೋದ್ರ ಮೇಲೆ ಹೋಗುತ್ತೆ. ಬನ್ನಿ ಸ್ನೇಹಿತರೆ, ಇವತ್ತು ನ್ಯೂಜಿಲೆಂಡಿಂದ ಪೇಂಟಿಂಗನ್ನು ಕಲಿತಂಥ ಒಬ್ಬ ವ್ಯಕ್ತಿ ಹೇಗೆ ತಮ್ಮ ಬದುಕನ್ನು ರೂಪಿಸ್ಕೊಂಡಿದ್ದಾರೆ ಅನ್ನೋದನ್ನು ತೋರಿಸ್ತೀವಿ. ನಮ್ಮ Suri Sante ಚಾನಲ್ನ ನೋಡ್ತಾ ಇರೋಂಥ ಎಲ್ಲ ನಮ್ಮ ಆತ್ಮೀಯ ಬಂಧುಗಳಿಗೆ ಮತ್ತು ಸ್ನೇಹಿತರಿಗೆ ನಮಸ್ಕಾರ. ಈ ಥರ ವಿಶೇಷವಾದ ವಿಡಿಯೋಗಳಿಗೆ ನೋಡ್ತಾ ಇರಿ Suri Sante ಚಾನಲ್. ಬನ್ನಿ, ಇವತ್ತು ಆ ಇಬ್ಬರು ವ್ಯಕ್ತಿಗಳನ್ನು ಪರಿಚಯ ಮಾಡಿಸ್ತಾ ಅವರು ಯಾವ ರೀತಿ ತಮ್ಮ ಜೀವನವನ್ನು ರೂಪಿಸ್ಕೊಂಡಿದ್ದಾರೆ ಅಂತ ನೋಡ್ಕೊಂಬರೋಣ.
ಇವತ್ತು ವಿಷ್ಣುವರ್ಧನ್ ಬರ್ಡೇನ ಇವತ್ತು?
ಹೌದು ಸರ್.
ಓ, ಈ ತರ ನೀವು ಯಾವ್ಯಾವ ಏನೇನ್ ಫಂಕ್ಷನ್ ಇರುತ್ತೋ ಆ ಸ್ಟಿಕ್ಕರ್ ಹಾಕೊಂಡ್ಬಿಡ್ತೀರಾ?
ಹಾ, ಹೋಯ್ತಾ ಇರೋದ ಕನ್ನಡ ಸಾಹಿತ್ಯ ಸಮ್ಮೇಳನ ಆಗ್ಲಿ, ಹಾವೇರಿಗೆ ಹೋಗಿದ್ದೀನಿ.
ಹ್ಮ್ ಹಾ ಹಾ
ಎಲ್ಲಿ ಕನ್ನಡ ಫಂಕ್ಷನ್ ಆಗುತ್ತೆ ಕರ್ನಾಟಕದ್ದು ಹೋಗ್ಬಿಡ್ತೀವಿ.
ಓಕೆ.
ಪೇಪರ್ಲಿ ಟಿವಿಲಿ ಎಲ್ಲ ಬರುತ್ತಲ್ಲ, ಮೊಬೈಲ್ ಅಲ್ಲಿ, ಅದು ಡೇಟ್ ತಿಳ್ಕೊಂಡು ಆ ಡೇಟ್ ಕರೆಕ್ಟಾಗಿ ಹೋಗ್ಬಿಡ್ತೀವಿ.
ಹೌದು. ಹ್ಮ್
ನಾವು ಒಂದ್ ಐದಾರು ಜನ ಹೋಗ್ತೀವಿ.
ಹಾ ಹಾ ಓಕೆ. ಏನಣ್ಣ ನಿಮ್ಮ ಹೆಸರು?
Mallaiah ಅಂತ, ಕನಕಪುರ.
ಯಾವ ಊರು ತಮ್ದು? ಕನಕಪುರ.
ಹೌದು.
Okay okay. ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಣ್ಣ ಇದು?
ನಾನು ಕಮ್ಮಿ ಅಂದ್ರೆ ಒಂದು ಇಪ್ಪತ್ತೈದು ವರ್ಷ ಆಯ್ತು ಸರ್
ಇಪ್ಪತ್ತೈದು ಇಪ್ಪತ್ತೈದು ವರ್ಷದಿಂದ ಇದೇ ಕೆಲಸ.
ಇದೇ ಬಿಸ್ನೆಸ್.
ಓಕೆ. ಅಂದ್ರೆ ಯಾವ ಸೀಸನ್ ಏನೇನ್ ಬರುತ್ತೋ ಆ ಫ್ಲಾಗ್ ಹಾಕ್ಬಿಡ್ತೀರಾ?
ಅಷ್ಟು
ಹೆಚ್ಚು ಕರ್ನಾಟಕ ಫ್ಲಾಗು, ಇಂಡಿಯನ್ ಫ್ಲಾಗು ಇವೆಲ್ಲ ಮಾಡ್ತೀರಾ?
ಎಲ್ಲ ಮಾಡ್ತೀವಿ ಸರ್.
ಹಾ ಹಾ
ಆಗಸ್ಟ್ ಹದಿನೈದಕ್ಕೆ ಇಂಡಿಯಾ ಫ್ಲಾಗು, ಈ ಕರ್ನಾಟಕ ನವೆಂಬರ್ ಒಂದಕ್ಕೆ ಇದು ಅಪ್ಪು ಫಂಕ್ಷನ್ ಇದ್ರೆ ಅಲ್ಲೇ ಹೋಗ್ಬಿಡ್ತೀವಿ.
ಹಾ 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 ಹಾ
ಈ ತರ ಕರ್ನಾಟಕ ಫಂಕ್ಷನ್ಗಳಲ್ಲಿ ಇರುತ್ತೆ, ಸಮ್ಮೇಳನ ಎಲ್ಲ ಇರುತ್ತೆ, ನಾರಾಯಣಗೌಡರದು ಅಲ್ಲೆಲ್ಲ ಹೋಗ್ಬಿಡ್ತೀವಿ.
ಹಾ. ಹಾ ಹಾ ಓಕೆ. ನಿಮ್ಗೆ ಹೆಂಗ್ ಇನ್ಫಾರ್ಮೇಶನ್ ಕೊಡ್ತಾರ ಅವರು?
ನಮ್ಗೆ ಪೇಪರ್ ಅಲ್ಲಿ, ಟಿವಿಲಿ, ಮೊಬೈಲ್ ಅಲ್ಲಿ ಎಲ್ಲ ಬಂದ್ಬಿಡ್ತೇವೆ ಸರ್.
ಹಾ ಹಾ ಓಕೆ.
ಹಾ, ಎಲ್ಲಿ ಸ್ಟ್ರೈಕ್ ಇದೆ, ಎಲ್ಲಿ ಜನ ಸೇರ್ತಾರೆ, ಕನ್ನಡ ಚಳವಳಿ ಆ ಕಡೆ ಎಲ್ಲ ಹೋಗ್ಬಿಟ್ಟು ಸೇಲ್ ಮಾಡೋದು ನಮ್ ಕೆಲಸ.
ಹಾ ಹಾ ಓಕೆ. ಅಂತ ಕಡೆ ಹೋಗ್ತೀರಾ? ಹ್ಮ್ ಹ್ಮ್ ಎಷ್ಟಣ್ಣ ಒಂದ್ ಶಾಲೆ ಇದು?
ಇದು ಶಾಲ್ ಬಂದು ಎಂಬತ್ತು ರೂಪಾಯಿ ರೀ ಉಳ್ಳನ್ನು, ಸ್ವಲ್ಪ ಹೆಚ್ಚು ಕಮ್ಮಿ ಕೊಡ್ತೀವಿ.
ಹ್ಮ್ ಓಕೆ.
ಸ್ಟಿಕ್ಕರ್ಗಳೆಲ್ಲ ನೀವು ಹೇಳ್ ಮಾಡಿಸ್ಕೊತ್ರ ಅದು ರೆಡಿ ಸಿಗುತ್ತಾ?
ಹಾ, ಅದು ಅಪ್ಪು ಇವತ್ತು ವಿಷ್ಣುವರ್ಧನ್ ಬರ್ತಡೇ, ವಿಷ್ಣುವರ್ಧನ್ ಸ್ಟಿಕ್ಕರ್, ಅಪ್ಪು ಬರ್ತಡೆಗೆ ಅಪ್ಪು ಸ್ಟಿಕ್ಕರ್, ಹಿಂಗೆ ಅವ್ರವ್ರ ಬರ್ತಡೆಗೆ.
ಹಾ ಹಾ. ಹಾ. ಅಣ್ಣ ಅವ್ರದಕ್ಕೆ ಅಣ್ಣ ಅವ್ರದ್ದು.
ಹಾ ನೋಡಿ, ಮೊನ್ನೆ ಸುದೀಪ್ ಆಯ್ತು ಜಯನಗರದಲ್ಲಿ, ಆ ಸ್ಟಿಕ್ಕರ್ ಹಾಕೊಂಡು ಹೋಗ್ಬಿಟ್ಟಿದ್ದು <laughs> ಜಯನಗರ.
ಹಾ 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 ಹಾ. ಓಕೆ ಓಕೆ. ನಿಮ್ಗೆ ಮುಂಚೆ ಏನ್ ಮಾಡ್ತಾ ಇದ್ರಣ್ಣ ಈ ಕೆಲಸ ಮಾಡಕ್ಕೂ ಮುಂಚೆ?
ಎಲ್ಲ ಬಿಸ್ನೆಸ್ ನಾವು ಮಾಡ್ತೀವಿ. ಎಲ್ಲಿ ಜನ ಜೋಗಳು ಇರುತ್ತೆ ಅಲ್ಲಿ ಏನ್ ಸೇಲ್ ಆಗುತ್ತೆ ಅದು ಹಾಕೊಂಡು ಹೋಗ್ಬಿಡೋದು.
ಹಾ ಹಾ. ಓಹೋ.
<laughs> ಕ್ರಿಕೆಟ್ ಬಂದ್ರೆ ಕ್ಯಾಪು, ಟಿ ಶರ್ಟ್ ಹಾಕೊಂಡು ಹೋಗ್ಬಿಡ್ತೀವಿ.
ಹಾ ಹಾ. ಓ, ಕ್ರಿಕೆಟ್ ಬಂದ್ರೆ ಆಸೆ ಅದು.
I P L ಬಂದ್ರೆ ಅಲ್ಲಿ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಇರ್ತೀವಿ.
ಹಾ ಹಾ ಹಾ.
ಹಂಗೆ ಯಾವ ಸೀಸನ್ ಅಲ್ಲಿ ಏನಾಗುತ್ತೆ ಅದು ಮಾಡ್ತಾ ಇರ್ತೀವಿ.
ಓಕೆ. ಹಾ ಹಾ. ಒಟ್ಲಿ ಬಿಸ್ನೆಸ್ ನಿಮ್ದು?
ಒಟ್ಟಲ್ಲಿ ಬಿಸ್ನೆಸ್ ನಮ್ದು.
ಹಾ ಹಾ.
<laughs>
ಯಾಕೆ ನಿಮ್ಗೆ ಒಂದು ಅಂಗಡಿ ಮಾಡ್ಬೇಕು, ಅಂಗಡಿನೆಲ್ಲ ಹಾಕೋಬೇಕು ಅಂತ ಅನ್ಸಿಲ್ವಾ?
ಏ, ಇಲ್ಲ ಸರ್, ಅಂಗಡಿ ಬಾಡಿಗೆ ಕಟ್ಟಕ್ಕಾಗಲ್ಲ, ಅಂಗಡಿ ಕೂತಿರ್ಬೇಕು.
ಹಾ ಹಾ.
ಇದಾದ್ರೆ ಮಾಡ್ಬೋದು, ಇಲ್ಲಾಂದ್ರೆ ರೆಸ್ಟ್ ತಗೊಂಬೋದು ಒಂದ್ ನಾಲ್ಕು ದಿನ. ಅರವತ್ತು ಅರವತ್ತು
ಅಂಗಡಿ ಮಾಡಕ್ಕಾಗಲ್ವಾ ಅಂತ ಹೇಳಿ.
ಅಲ್ಲ, ಅಂಗಡಿಲಿ ಕೂತೇ ಇರ್ಬೇಕು, ನಮ್ ಕೈ ಕೂತ್ಕೊಳ್ಳೋಕೆ ಆಗಲ್ಲ, ಓಡಾಡ್ತಾ ಇರ್ಬೇಕು.
ಹಾ. ಕರೆಕ್ಟ್. ಹಾ ಹಾ
ಶುಗರ್ ಇದೆ, ಓಡಾಡ್ತಾ ಇದ್ರೆ ಕಮ್ಮಿ ಆಗುತ್ತೆ.
ಹಾ ಹಾ. ಓಕೆ. ಎಷ್ಟು ಗಂಟೆಗೆ ಎದ್ದು ಹೋಗ್ತೀರಣ್ಣ ಬೆಳಿಗ್ಗೆ?
ಬೆಳಿಗ್ಗೆ ಟೈಮಿಂಗ್ ಏನಿಲ್ಲ ಸರ್, ಫಂಕ್ಷನ್ ಟೈಮಿಂಗ್ ನೋಡ್ಕೊಂಡು ಹೋಗ್ತಾ ಇರೋದೆ.
ಹಾ
ಐದು ಗಂಟೆ, ಆರು ಗಂಟೆ, ಏಳು ಗಂಟೆ, ಎಂಟು ಗಂಟೆ, ಹತ್ತು ಗಂಟೆ ಆಗ್ಲಿ ಹೋಯ್ತಾ ಇರೋದೆ.
ಹಾ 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 ಹಾ. ಇಪ್ಪತ್ತೈದು ವರ್ಷದಿಂದ ಈ ಕೆಲಸ ಮಾಡ್ತಾ ಇದ್ದೀರಾ?
ಇದೇ ಕೆಲಸ.
ಓಕೆ. ಬರೀ ಕರ್ನಾಟಕ ಬೆಂಗಳೂರು ಮಾತ್ರನಾ, ಬೇರೆ ಎಲ್ಲೆಲ್ಲಿ ಹೋಗ್ತೀರಾ?
ಇಲ್ಲ, ಸಾಹಿತ್ಯ ಸಮ್ಮೇಳನ ಎಲ್ಲೆಲ್ಲಿ ಕೊಡ್ತಾರಲ್ಲ ಅಲ್ಲಿ.
ಅಲ್ಲ. ಓಕೆ.
ಬೆಳಗಾಂ ಮಾಡಿದ್ದೀನಿ, ಹಾವೇರಿ ಮಾಡಿದ್ದೀನಿ, ಧಾರವಾಡ ಮಾಡಿದ್ದೀನಿ.
ಹಾ. ಸರ್, Mallaiah ಅವ್ರ ಬಗ್ಗೆ ಏನೋ ಮಾತಾಡ್ತಾ ಇದ್ರಿ, ಏನ್ ಸರ್ ಅವ್ರ ಬಗ್ಗೆ ಹೇಳಿ?
ಹಾ. ಏನಿಲ್ಲ ಸರ್, ಸ್ಟೇಡಿಯಂ ಅಲ್ಲಿ ಮೂವತ್ತು ವರ್ಷದಿಂದ ಮಾಡ್ತಿದ್ದಾರೆ ಅವರು.
ಯಾವ ಕಂಠೀರವ ಸ್ಟೇಡಿಯಂ?
ಚಿನ್ನಸ್ವಾಮಿ ಸ್ಟೇಡಿಯಂ, ಕಂಠೀರವ ಸ್ಟೇಡಿಯಂ, ಆಮೇಲೆ ಬ್ಯಾಟ್ಸ್ ಬಾಲ್ದು ಕೋರಮಂಗಲ ಇಲ್ಲಿ, ಆಮೇಲೆ ಚಿನ್ನಸ್ವಾಮಿ ಸ್ಟೇಡಿಯಂ ಇಲ್ಲಿ, ಆಮೇಲೆ Chennai, Hyderabad, ಪೂನಾ, Delhi ಗಿಲ್ಲಿ ಎಲ್ಲ ಹೋಗ್ತಾರೆ ಅವರು.
ಹಾ ಹಾ ಹಾ. ಓಹೋ.
ಮ್ಯಾಚ್ಗಳಿಗೆ ಪೂರ್ತಿ ವರ್ಲ್ಡು ನಮ್ಮ ಇಂಡಿಯಾದು ಎಲ್ಲಿ ಆಡ್ತಾರೆ ಅಲ್ಲಿ ಹೋಗ್ತಾರೆ. ಇದು ಆ ನಮ್ ಕರ್ನಾಟಕ ಫ್ಲಾಗ್ ಇರ್ಲಿ, ಏನೋ ಒಂದಿರ್ಲಿ, I P L ಮ್ಯಾಚ್ಗೆಲ್ಲ ಮಾಡ್ತಾರೆ.
ಹಾ
ಆರ್ ಸಿ ಬಿದು ಬನಿನ್ಗಳು, ವಿರಾಟ್ ಕೊಹ್ಲಿದು ಎಲ್ಲ ಬನಿನ್ಗಳು ಎಲ್ಲ ಸೇಲ್ ಮಾಡ್ತಾರೆ.
ಹಾ ಹಾ ಹಾ.
ಒಳ್ಳೆ ಅಭಿಮಾನಿಗಳು.
ಹಾ.
ಯಾರ್ದನ್ನ ಇದು ಆಗಿದ್ರೆ, ಹುಟ್ಟಿದ ದಿನ ಬಂದಿದ್ರೆ ಅದು ಎಲ್ಲಾ ಕಡೆ ಹೋಗ್ತಾರೆ, ಎಲ್ಲ ಇದು ಮಾಡ್ತಾರೆ.
ಹ್ಮ್ ಹ್ಮ್.
ಪರವಾಗಿಲ್ಲ, ಇವಾಗ ಚೆನ್ನಾಗಿ ವ್ಯಾಪಾರ ಮಾಡ್ತಾರೆ.
ಓಕೆ.
ಇದು ಆರ್ ಸಿ ಬಿಗೆ ಎಲ್ಲ ಇಲ್ಲಿ ಸ್ಟೇಡಿಯಂ ಇಲ್ಲಿ ಮೂವತ್ತು ವರ್ಷದಿಂದ ಮಾಡ್ತಿದ್ದಾರೆ ಸರ್ ಅವರು.
ತಮ್ಮ ಹೆಸರೇನಣ್ಣ ತಮ್ಮದು?
ಯಾರ್ದು ಸರ್? ನಮ್ದು ನಮ್ದು ಆಸಿಫ್ ಅಂತ.
ಹಾ. ಆಸಿಫ್, ಏನ್ ಮಾಡ್ತೀರಾ ತಾವು?
ನಾನು ಆರ್ಟಿಸ್ಟ್, ಪೈಂಟರ್.
ಓ, ನೀವು ಪೇಂಟರ್. ಓ, ಈ ನೀವು ಸ್ಟಿಕ್ಕರ್ ಬರ್ಕೊಂಡಿದ್ರಲ್ಲ, ನೀವೇ ಮಾಡಿರೋದು?
ನಾವು ನಾನೇ ಮಾಡ ಮಾಡ್ಕೊಳ್ತೀನಿ, ಬೇರೆಯವ್ರಿಗೆ ನಾ ಮಾಡ್ತೀನಿ.
ಹಾ ಹಾ.
ನಾನು ಹದಿನೈದು ವರ್ಷದಿಂದ ಮಾಡ್ತಿದ್ದೀನಿ.
ಹಾ.
ಈ ಲಾಲ್ಬಾಗ್ ಇಲ್ಲಿ ವಿಧಾನಸೌಧ ತವ ಎಲ್ಲ ಯಾರು ಇದ್ದಿಲ್ಲ, ಚಿನ್ನಸ್ವಾಮಿ ಸ್ಟೇಡಿಯಂ ಇಲ್ಲಿ ಯಾರು ಇದ್ದಿಲ್ಲ, ಈ ಪೈಂಟಿಂಗ್ ಎಲ್ಲ ಕಲಾ ಇದ್ದಿಲ್ಲ.
ಹ್ಮ್ ಹ್ಮ್. ಹ್ಮ್. ಹ್ಮ್
ಎಲ್ಲ ಕಲಾ ಮಾಡೋದೆಲ್ಲ ನಾನೇ ಇದು ಮಾಡಿದ್ದು.
ಹ್ಮ್ ಹ್ಮ್.
ಈ ಪೈಂಟಿಂಗ್ ಎಲ್ಲ ಮಾಡೋದು ಹೆಂಗ್ ಮಾಡ್ಬೇಕು, ಎಲ್ಲಾ ತರದ್ದು ಪೈಂಟಿಂಗ್ ಎಲ್ಲ ಮಾಡ್ತೀನಿ.
ಹ್ಮ್.
ಇಂಡಿಯಾ ಫ್ಲಾಗ್, Chennai ದು, ಆರ್ ಸಿ ಬಿದು, Hyderabad, ಪೂರ್ತಿ ವರ್ಲ್ಡ್ದು ಪೇಂಟಿಂಗ್ ಮಾಡ್ತೀನಿ.
ಹ್ಮ್. ಹ್ಮ್. ಓಕೆ.
ಆಸ್ಟ್ರೇಲಿಯಾದು, ಇಂಗ್ಲೆಂಡ್ದು, ನ್ಯೂಜಿಲೆಂಡ್ದು ಯಾವ ತರ ಬೇಕು ಆ ತರ ಕಾಪಿ ಎಲ್ಲ ಮಾಡ್ತಾರೆ.
ಹ್ಮ್ ಹ್ಮ್ ಓ, ನೀವು ಅಷ್ಟೇ ಎಲ್ಲಿ ಸ್ಟೇಡಿಯಂ ಎಲ್ಲಿ ಏನ್ ಸೀಸನ್ ಇರುತ್ತೋ ಅದು ಹೋಗ್ಬಿಡ್ತೀರಾ?
ಯಾವ್ದು ಏನಾಗಿದೆ ಏನಿಲ್ವಾ ನಮ್ ಕನ್ನಡ ಅಭಿಮಾನಿಗಳು ಅಂತ ಹಿಡ್ದು ಯಾವ್ದನ್ನ ಒಂದು ಇಂಡಿಯಾ ಫ್ಲಾಗ್ ಮಾಡಂತ ಹಿಡ್ದು ಫಿಫ್ಟೀನ್ ಆಗಸ್ಟ್ ಬರ್ಲಿ, ಜನವರಿ ಬರ್ಲಿ, ಯಾರನ್ನ ಹುಟ್ಟಿದ ದಿನ ಬರ್ಲಿ, ಏನಾಗ್ಲಿ ಅಲ್ಲಿಗೆ ನಾವು ಹೋಗ್ದಿ ಇದು ನಾವು ಒಂದು ಇದು ಮಾಡ್ತಾರೆ.
ಹ್ಮ್ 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 ಓಕೆ.
ಬನ್ನಿನ್ಗಳಿಂದ ಹಿಡ್ದು ಎಲ್ಲ ಪೇಂಟಿಂಗ್ ಎಲ್ಲ ಮಾಡ್ತಾರೆ.
ಸೊ ಇದಿಲ್ಲ ಅಂದ್ರೆ ನೀವು ಮಾಮೂಲಿ ಬೋರ್ಡ್ ಪೇಂಟ್ ಅಂತ ಇಂಥದ್ ಮಾಡ್ತೀರಾ?
ಇಲ್ಲ, ನಾವು ಬಿತ್ತಿಲ್ಲ ಟೈಮಲ್ಲಿ ಬೇರೆ ತರಕಾರಿ ವ್ಯಾಪಾರ ಮಾಡ್ತಾರೆ.
ಓಕೆ, ಈ ಸೀಸನ್ ಬಂದಾಗ ಇದ್ ಮಾಡೋದು.
<laughs> ಸೀಸನ್ ಇಲ್ಲಿ ಇದು ಮ- ಇದು ಬಂದ್ರೆ ಇದು ಮಾಡ್ತಾರೆ.
ಹಾ.
ಇದು ಬಿಟ್ಟಿದ್ರೆ ಬೇರೆ ತರಕಾರಿ ಗಿರ್ಕಾರಿ ವ್ಯಾಪಾರ ಮಾಡ್ತಾರೆ.
ಓಕೆ.
ಈ ಬನಶಂಕರಿ ದೇವಸ್ಥಾನ ತವ ಎಲ್ಲ ತರಕಾರಿ ತಗೊಂಡು ವ್ಯಾಪಾರ ಮಾಡ್ತಾರೆ.
ಹಾ ಹಾ ನಿಮ್ದು ಅಲ್ಲಿ ಅಂಗಡಿ ಇದೆಯಾ ಅಲ್ಲಿ?
ಮಿಚ್ಚಿಟ್ಟು ಅಂಗಡಿ ಮಂಡಿಂದ ತಗೊಂತಾರೆ, ನಾವು ಗಾಡಿಲಿ ಸುತ್ಕೊಂಡು ವ್ಯಾಪಾರ ಮಾಡ್ತಾರೆ.
ಓಕೆ ಓಕೆ ಹಾ.
ಆಮೇಲೆ ಮಿಚ್ಚಿ ಟೈಮಲ್ಲಿ ಏನೋ ಇದ್ರೆ ಪೈಂಟಿಂಗ್ ಮಾಡ್ತೀನಿ. ಹದಿನೈದು ಹದಿನೈದು ವರ್ಷ ಇಪ್ಪತ್ತು ವರ್ಷ ಮುಂಚಿಂದ ಇದ್ದಿಲ್ಲ ಲಾಲ್ ಬಾಗ್ ಇಲ್ಲಿ ಎಲ್ಲ ಎಲ್ಲಾರ್ಗೆ ಕಲ್ಸಿಕೊಟ್ಟಿದ್ದೀನಿ ಹೆಂಗ್ ಮಾಡ್ಬೇಕು ಏನ್ ಮಾಡ್ಬೇಕು.
ಹಾ ಹಾ ಹಾ. ಹಾ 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 ಹಾ
ಇಂಡಿಯಾ ಫ್ಲಾಗ್, ಕರ್ನಾಟಕ ಫ್ಲಾಗ್, ಫುಟ್ಬಾಲ್ಗೆ, ಕಬಡ್ಡಿಗೆ, ಬ್ಯಾಟ್ಸ್ಕಟ್ ಬಾಲ್ಗೆ, ಹಾಕಿಗೆ ಎಲ್ಲದಕ್ಕೆ ಒಂದು ಇದು ಆಯ್ತು.
ಹ್ಮ್ ಸೊ ಈ ತರ ಎಲ್ಲೇ ಮ್ಯಾಚ್ಗಳಿದ್ರು ಹೋಗ್ಬಿಡ್ತಾರ ನೀವು?
ಆ, ಎಲ್ಲಿ ಇದ್ರೆ ಮ್ಯಾಚ್ ಸಿಗುತ್ತೆ.
ಓಕೆ, ಎಷ್ಟ್ ಚಾರ್ಜ್ ಮಾಡ್ತಾರ ಒಂದ್ ಪೇಂಟ್ ಮಾಡಿದ್ರೆ ಈ ತರ?
Hyderabad ಸರ್ ಜನ ಮೇಲೆ ಒಂದ್ ಹತ್ತು ತಗೊಂತಾರೆ, ಇಪ್ಪತ್ತು ರೂಪಾಯಿ ತಗೊಂತಾರೆ, ಐವತ್ತು ರೂಪಾಯಿ ತಗೊಂತಾರೆ.
ಹ್ಮ್ ಹ್ಮ್
ಜನ ಹೆಂಗಿರ್ತಾರೆ ತಗೊಂಡ್ ನೋಡ್ತಿ ಏನ್ ಮಾಡ್ತಾರೆ.
ಓಕೆ ಓಕೆ.
ಈ ಮಗುಗೆ ಮಾಡಿದೀನಿ ಎಲ್ಲಪ್ಪ ಸ್ವಲ್ಪ. ಹಾ, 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 ಮಗು ಹಾ.
ಓ, ಈ ಮಗು ಮಾಡಿದ್ರ ಈಗ? ಓಹೋ, ಮಗುಗೂ ಮಾಡಿದ್ರ, ಸೂಪರ್.
ಆ, ಈ ತರ ಮಕ್ಳಿಗೆಲ್ಲ ಮಾಡಿದ್ರೆ ದುಡ್ಡಿಸ್ಕೊಳ್ಳಲ್ಲ.
ಓಹೋ.
ಆ, ಚಿಕ್ಕ ಮಕ್ಳಿಗೆಲ್ಲ ಮಾಡಿದ್ರೆ ಯಾರ ಅಭಿಮಾನಿ ಅವ್ರಿಗೆ ಮಾಡಿದ್ರೆ ದುಡ್ಡಿಸ್ಕೊಳ್ಳಲ್ಲ, ಫ್ರೀಲಿನ ಮಾಡ್ಬಿಡ್ತಾರೆ ಯಾರ ಮಕ್ಳು ಬಂದಿದ್ರೆ.
ಓಕೆ, ಸರಿ ಸರಿ. ಹಾ ಹಾ ಹಾ
ಆ, ಈ ಕರ್ನಾಟಕ ಫ್ಲಾಗ್ ಇರ್ಲಿ ಬದಿನಿರ್ಲಿ ಕೊಟ್ಬಿಡ್ತಾರೆ, ಏನು ಒಂದಿರ್ಲಿ ಮಕ್ಕಳಿಗೆಲ್ಲ ಇಸ್ಕೊಳಲ್ಲ.
ಓಕೆ. ಏನ್ ಆಯಿಲ್ ಪೇಂಟ್ ಏನ್ sir paint?
ಇದು Water paint sir, Water paint.
Water paint. So ಸ್ಕಿನ್ಗೂ ಏನ್ ತೊಂದರೆ ಆಗಲ್ಲ?
ಏನ್ ತೊಂದ್ರೆ ಆಗಲ್ಲ, ಏನಾಗಲ್ಲ.
ಓಕೆ. ಹ್ಮ್
ಒಂದು ಖುಷಿ ಸಿಗತ್ತೆ ಜನಗಳಿಗೆ, ಒಂದು ಎಂಜಾಯ್ ಆಗತ್ತೆ, ಒಂದು ಇದು ಬರತ್ತೆ ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಹಾಕೊಂಡಿಂದ ನಾಲ್ಕು ಜನ ನಮ್ಮ ದೇಶ ಅದು ಒಂದು ಎಲ್ಲ ಏನಿಲ್ಲ ಒಂದು ಖುಷಿ ಸಿಗತ್ತೆ.
ಹ್ಮ್ ಹ್ಮ್ ದೇಶದ ಅಭಿಮಾನ, ರಾಜ್ಯದ ಅಭಿಮಾನ, ಭಾಷಾಭಿಮಾನ ಎಲ್ಲ ಹುಟ್ಟುತ್ತೆ.
ಇದಾಗ ಹಾ ರಾಜಕೀಯ ಅದು ಇದು ಅಂತ ಒಂದು ಇದು ಬರತ್ತೆ ಅಷ್ಟೇ, ಬೇರೆ ಏನಿಲ್ಲ. ವಾಟರ್ ಪಾಯಿಂಟ್ ಇದು ಏನ್ ಇದು ಆಗಲ್ಲ, ಸ್ಕಿನ್ ಅವ್ರಿಗೆ ಏನಾಗಲ್ಲ.
ಓಕೆ. ಹಾ, ನೀವ್ ಹೆಂಗ್ ಕಲ್ತಿದ್ದು ಪೇಂಟಿಂಗು?
ಯಾರು ಇದು ಜನ ಆ
ನೀವು ಹೆಂಗ್ ಕಲ್ತಿದ್ದು ಪೇಂಟಿಂಗು?
ಇದು ಯಾರು ಒಬ್ಬ ಬಂದ, ಅವನು ಅವನ್ಗೆ ನಾನು ಪೈಂಟ್ ಕೊಡ್ಸೆ ಕಮರ್ಷಿಯಲ್ ಶಿವಾಜಿನಗರ ಇಲ್ಲಿ ಎಷ್ಟು ವರ್ಷ ಮುಂಚೆ.
ಹಾ ಹಾ ಹ್ಮ್ ಹ್ಮ್ ಹ್ಮ್
ಆಮೇಲೆ ನಾನು ಒಬ್ಬ ಆಚೆ ನ್ಯೂಜಿಲೆಂಡ್ ಹೈಲ್ಯಾಂಡಿನ ಒಂದು ಬಂದ ಆಚೆ ಕಡೆ ಒಬ್ರು ಬಂದಿದ್ರು, ಅವ್ರಿಗೆ ಕಣ್ಣು ಹಿಡಿದೆ ನಾನು, ಅವ್ರಿಗೆ ಡಿಸೈನಿಂಗ್ ಮಾಡೋದು.
ಹಾ ಹ್ಮ್ ಹ್ಮ್ ಹಾ ಹಾ ಅವ್ರು ಮಾಡ್ತಾ ಇದ್ದಿದ್ದು ಅವ್ರನ್ನ ನೋಡಿ ನೀವು ಕಲ್ತ್ರಾ?
ಹ್ಮ್ ಹ್ಮ್ ಅವ್ರ ಡಿಸೈನಿಂಗ್ ಮಾಡೋದು ಹೆಂಗೆ, ಅವ್ರು ಬೆಳಗ್ಗೆ ಟೈಮ್ ಓದಿ ಎಲ್ಲ ಹಾ ಹೆಂಗೆ ಹೆಂಗೆ ಮಾಡ್ತಾರೆ ಅವ್ರದ್ದು ನೋಡಿ ನಾನು ಹೊಡೆದೆ ಹೊಡೆದಿ.
ಓಕೆ. ಹಾ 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 ಓಕೆ.
ಆಮೇಲೆ ಹದಿನೈದು ವರ್ಷ ಮುಂಚೆ ಯಾರು ಇದ್ದಿಲ್ಲ ಲಾಲ್ ಬಾಗ್ ಇಲ್ಲಿ ಈ ಸ್ಟೇಡಿಯಂ ಇಲ್ಲಿ.
ಹಾ ಹಾ ಹ್ಮ್
ನಾನ್ ಮಾಡ್ದೆ. ನಮ್ಮಿಂದ ಇವಾಗ ಎಷ್ಟು ಸಾವಿರ ಜನ ಹುಡುಗರು ಎಲ್ಲ.
ಓಕೆ ಓಕೆ ನೀವು ಬೇರೆ ಬೇರೆ ಟೀಮ್ನೆಲ್ಲ ಊಟ ಹಾಕ್ಬಿಟ್ಟಿದ್ದೀರಾ ಈಗ?
ಇಲ್ಲ, ನಾನ್ ನಾನು ಯಾರಿಗೂ ಕಳ್ಸಿಲ್ಲ, ಅವ್ರು ನಮ್ ನೋಡ್ದು ಕಾಪಿ ಮಾಡ್ಕೊಂಡ್ರು.
ಹಾ ನಿಮ್ಮನ್ನ ನೋಡಿ ಕಲ್ತಿದ್ದಾರೆ.
ಹಾ, ಕಾಪಿ ಮಾಡ್ಕೊಂಡ್ರು ಅವ್ರು ಎಷ್ಟು ಸಾವಿರ ಮಕ್ಕಳು.
ಓಕೆ. ನೀವು ಲಾ ಲಾಲ್ಬಾಗ್ ಇಲ್ಲೆಲ್ಲ ಹದಿನೈದು ಇಪ್ಪತ್ತು ವರ್ಷದಿಂದ ನೀವು ಮಾಡ್ತಾ ಇದ್ರಿ.
ಹ್ಮ್ ನಾನು ಹದಿನೈದು ವರ್ಷ.
ಸೊ ಇವಾಗ ಬಂದ್ರು ಹೋಗ್ತೀರಾ ಫ್ಲವರ್ ಶೋ ಅದು ಇದು ಬರ್ತಲ್ಲ, ಇವಾಗ್ಲೂ ಹೋಗ್ತೀರಾ?
ಹ್ಞೂ, ನಾನು ಹೋಗ್ತೀನಿ ಅದೆಲ್ಲ. ಓ ಹೋಗ್ತೀವಿ ಶೋ ಎಲ್ಲ. ನಾವು ಒಳಗಡೆ ಹೋಗ್ತಾ ಎಲ್ಲ ಹೋಗ್ತಾರೆ ಮಾಡ್ತಾರೆ.
ಹಾ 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 ಹಾ
ನಾವು ಫ್ಲವರ್ಸ್ ಇಲ್ಲಿ ಎಲ್ಲ ಆ, ಎಲ್ಲ ಫೋನ್ ಇಲ್ಲಿ ಐತೆ, ನಮ್ಮ ಫೋನ್ ಇಲ್ಲಿ ಎಲ್ಲ ಏನೇನು ಆಗಿದೆ ಎಲ್ಲ ಆಗತ್ತೆ.
ಓಕೆ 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 ಸರಿ ಸರಿ ಸರಿ.
ಈ ಲಾಲ್ಬಾಗ್ ಇಲ್ಲಿ ಎಲ್ಲ ಶೋಗೆಲ್ಲ ಇದು ಮಾಡ್ತಾರೆ.
ಹೌದು.
ಅದು ಯಾವ ತರ ಸೆಟ್ಟಿಂಗ್ ಬೇಕು ಡೈರೆಕ್ಷನ್ ಮಾಡ್ತಾರೆ ನಾವೆಲ್ಲ.
ಹಾ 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 ಸೊ ನೀವು ಅದನ್ನೆಲ್ಲ ಮನೇಲಿ ಮಾಡಿ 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 ಪ್ರಾಕ್ಟೀಸ್ ಮಾಡ್ಕೊಂಡು ಈಗ ಫೇಸ್ ಮೇಲೆ ಮಾಡಕ್ ಕಲ್ತಿದ್ದೀರಾ?
ಅದು ಆ ಆ ಹಾ ಪೈಂಟ್ ಪೈಂಟ್ ಮಾಡೋದು ಇದು ಮಾಡಿದ್ದೀನಿ.
ಓಕೆ
ಇದು ಲಾಲ್ಬಾಗ್ ಇಲ್ಲಿ ಎಲ್ಲ ಇದು ಮಾಡ್ತಾರೆ. ನಾವು ಆ ತರ ಏನಿಲ್ವಾ, ನಾವು ಯಾವ್ದು ಇಲ್ಲಿ ಇದು ಆ ಎಲ್ಲಿ ಬ- ಬರ್ತಾರೆ.
ಓಕೆ ಹಾ ಇವಾಗ ಇಲ್ಲೂ ಬರ್ತಾರ ಹಾಕ್ಸ್ಕೊಳಕ್ಕೆ? ಇಲ್ಲೂ ಬರ್ತಾರ ಹಾಕ್ಸ್ಕೊಳಕ್ಕೆ ಇವಾಗ ವಿಷ್ಣುವರ್ಧನ್ ಅವ್ರದ್ದು?
ಅವ್ರ ಪ್ರೀತಿ ಜನಗಳು ಹೆಂಗಿರ್ತಾರೆ ಅವ್ರ ಮೇಲೆ ವಿಶ್ವಾಸ.
ಹಾ ಓಕೆ ಓಕೆ ಹಾ
ನಾವು ಏನ್ ಹೇಳಕ್ ಆಗಲ್ಲ. ಅವ್ರು ಯಾವ ತರ ಮಾಡ್ಕೊಳ್ತಾರೆ ಆ ಜನ ಮೇಲೆ ಇರೋದು. ನಾವು ಹೋಗ್ದಿ ಫೋನ್ ನೋಡಿ ಅಲ್ಲ, ನೀವು ಬರ್ಬೇಕು ಮಾಡ್ಕೊಳ್ಬೇಕು ಅಂತ ನಾವು ಇದು ಮಾಡಲ್ಲ.
ಸರಿ ಸರಿ. ಹಾ ಹಾ ಇವಾಗ ಗೇಟ್ ಹತ್ರ ಇರ್ತೀರಾ ನೀವು ಬಂದ್ರೆ?
ಹ್ಮ್ ಅಷ್ಟೇ, ಬೇರೆ ಏನಿಲ್ಲ. ಹಾ, ಇರ್ತಾರೆ ಸರ್ ನಾವು.
ಅಲ್ಲ, ಓ ಇದು ನಿಮ್ಮ ಪೇಂಟಿಂಗ್ ಬ್ರಷ್ ಮತ್ತೆ ಇದೆಲ್ಲ.
ಹ್ಮ್.
ಸೊ ಈ ತರ ಯಾವ್ದು ಏನೇನ್ ಇರುತ್ತೋ ಆ ಸೀಸನ್ಗೆ ಆಯಾ ಕಲರ್ದು ಬಳಸ್ತಾ ಹೋಗ್ತೀರಾ?
ಹ್ಮ್.
Okay, right sir.
Okay.
ನೋಡಿದ್ರಲ್ಲ ಆತ್ಮೀಯರೇ, ನಮ್ಮ ಹಿರಿಯರಾದ Mallaiah ಅವರು ಮತ್ತು ಆಸಿಫ್ ಅವರು ಹೇಗೆ ತಮ್ಮ ಬದುಕನ್ನು ಕಟ್ಕೊಂಡಿದ್ದಾರೆ ಅಂತ. ಒಬ್ಬರು ಬರೀ ಶಾಲು ಮತ್ತು ಸ್ಟಿಕ್ಕರ್ಸು ಇಂಥವುಗಳನ್ನು ಮಾರ್ತಾ, ಯಾರದೇ ಬರ್ತ್ಡೇ ಬರಲಿ, ಯಾವುದೇ ಸ್ಪೋರ್ಟ್ಸ್ ಇರಲಿ, ಎಲ್ಲೇ ಸಾಹಿತ್ಯ ಸಮ್ಮೇಳನಗಳು ನಡೀಲಿ ಅಲ್ಲಿ ಹೋಗ್ತಾರೆ, ಶಾಲನ್ನು ಮಾರ್ತಾರೆ, ಇಂಡಿಪೆಂಡೆನ್ಸ್ ಡೇ ಫ್ಲ್ಯಾಗನ್ನು ಮಾರ್ತಾರೆ, ಅದಕ್ಕೆ ಸಂಬಂಧ ಆ ಪ್ರೋಗ್ರಾಮಿಗೆ ಸಂಬಂಧಪಟ್ಟಂಥ ಸ್ಟಿಕ್ಕರ್ಸ್ಗಳನ್ನು, ಫೋಟೋಸ್ಗಳನ್ನ ಸೇಲ್ ಮಾಡ್ತಾರೆ. ಇನ್ನೊಬ್ಬರು ಅದೇ ರೀತಿ ಆ ಈವೆಂಟಿಗೆ ಸಂಬಂಧಪಟ್ಟ ಹಾಗೆ ಚಿಕ್ಕದಾಗಿ ಪೇಂಟಿಂಗನ್ನು ಮಾಡ್ತಾ ತಮ್ಮ ಜೀವನವನ್ನು ರೂಪಿಸ್ಕೊಂಡಿದ್ದಾರೆ. ಇದು ನಿಜವಾಗ್ಲೂ ನಾವು ಬದುಕೋಕ್ಕೆ ಕಲಿಬೇಕಾಗಿರೋಂಥ ಮಾರ್ಗಗಳು. ಅದು ಬಿಟ್ಟು ಬೇರೆ ಇನ್ನೇನೋ ಕೆಟ್ಟ ಕೆಟ್ಟ ಮಾರ್ಗಗಳನ್ನ ಕಟ್ಕೊಂಡು ಜೀವನದಲ್ಲಿ ಕೆಟ್ಟ ಹೆಸರನ್ನ ಪಡೆಯೋದಕ್ಕಿಂತ ಹೀಗೆ ನಮ್ಗೆ ಇಷ್ಟವಾದ ಬದುಕನ್ನು ರೂಪಿಸ್ಕೊಳ್ಳೋದು ಭಾಳ ಒಳ್ಳೆಯದು ಅಂತ ಭಾವಿಸ್ತೀನಿ. ಸೊ ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಎಲ್ರಿಗೂ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಾಳೆ ಮತ್ತೊಂದು ವಿಶೇಷವಾದ ವಿಡಿಯೋ ಜೊತೆ ತಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿ ತನಕ ನಿರಂತರವಾಗಿ ನೋಡ್ತಾ ಇರಿ Suri Sante channel. Thank you so much.